ಪ್ರೀತಿಯ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 9 ಆಗಸ್ಟ್ 2024, ಶುಕ್ರವಾರ. ಇವತ್ತಿನ ಶುಭೋದಯ ಮತ್ತೆ ವಿಶೇಷ, ವಿಭಿನ್ನ ಹಾಗೂ ಎಲ್ಲರೂ ಅರ್ಥ ಮಾಡಿಕೊಳ್ಳಲೇಬೇಕಾದಂತಹ ಶುಭೋದಯ. ಎಂದಿನಂತೆ ಎಲ್ಲರೂ ನನಗೆ ಆಗಲೋ ಇವಾಗಲೋ ಯಾವಾಗಾದರೂ ಒಂದ್ಸರಿ ನನ್ನ ಪ್ರಶ್ನೆ ಕೇಳ್ತಾ ಇದ್ರು. ಆದರೆ ಇವತ್ತು ನನಗೆ ನಾನೇ ಕೇಳಿಕೊಂಡ ಪ್ರಶ್ನೆ ಏನಪ್ಪಾ ಅಂದರೆ, 1990ರ ಮೊದಲು ಅಂದರೆ 19ನೇ ಶತಮಾನದಲ್ಲಿ ನಮ್ಮ ಜೀವನ ಹೇಗಿತ್ತು ಮತ್ತು ಈಗ ಅಂದರೆ 21ನೇ ಶತಮಾನದಲ್ಲಿ ಅಥವಾ 19ನೇ ಶತಮಾನದ ನಂತರ ನಮ್ಮ ಜೀವನ ಹೇಗೆ ನಡೀತಾ ಇದೆ, ಎಲ್ಲಿ ಸಾಗ್ತಾ ಇದೆ ಅಂತ ಒಮ್ಮೆ ನಾವು ಹಿಂದಿರುಗಿ ನೋಡಿದಾಗ ನಮಗೇನು ಅನಿಸುತ್ತೆ ಅಂದರೆ, 1990ರ ಮೊದಲು ಮನಸ್ಸಿದ್ದರೆ ಬಾ ಅನ್ನುತ್ತಿತ್ತು ಪ್ರೀತಿ ಹಾಗೂ ಪ್ರೀತಿಸುವವರು ಮತ್ತು ಕೆಲವರು ಇಷ್ಟಪಟ್ಟು ಮದುವೆ ಆಗೋರು. ಆದರೆ ದುಡ್ಡು ಇದ್ದರೆ ಬಾ ಎನ್ನುತ್ತಿದ್ದರು ಆಗ ಕೆಲವು ಅವಿವೇಕಿ ಬಂಧುಗಳು ಅಥವಾ ಸ್ನೇಹಿತರು. ಇನ್ನು ಏನೂ ಇಲ್ಲದಿದ್ದರೂ ಪರವಾಗಿಲ್ಲ ಎನ್ನುತ್ತಿದ್ದರು ಆಗಿನ ಕಾಲದ ಆಪ್ತಮಿತ್ರರು ಮತ್ತು ಸ್ನೇಹಿತರು. ಆದರೆ ಈಗ ಅಂದರೆ 19ನೇ ಶತಮಾನ ಆದ ನಂತರ ನಾವೇನು ಹೀಗಿದ್ದೀವಿ, 21ನೇ ಶತಮಾನದಲ್ಲಿ ಜನರ ನೋಡುವ ನೋಟ ಮತ್ತು ಆಲೋಚನೆ ಮಾಡುವ ಹಾಗೂ ತಿಳುವಳಿಕೆ ಎಲ್ಲನೂ ಬದಲಾಗಿದೆ. ಅದೇನಪ್ಪ ಬದಲಾಗಿದೆ ಅಂದರೆ, 1990ರ ನಂತರ ಅಂದರೆ 20, 21ನೇ ಶತಮಾನದಲ್ಲಿ ದುಡ್ಡಿದ್ದರೆ ಬಾ ಎನ್ನುತ್ತಾರೆ ಪ್ರೀತಿಸುವವರು ಮತ್ತು ಪ್ರೀತಿ. ಹಾಗೆಯೇ ದುಡ್ಡಿದ್ದರೆ ಬಾ ಎನ್ನುವವರು 100ಕ್ಕೆ 90, 92ರಷ್ಟು ಶೇಕಡವಾರು ನಮ್ಮ ಬಂಧು ಮಿತ್ರರು. ಹಾಗೆಯೇ ದುಡ್ಡಿದ್ದರೆ ಬಾ ಎನ್ನುವರು 100ಕ್ಕೆ 100ರಷ್ಟು ಗೆಳೆಯರು. ಅಂದರೆ ಒಂದು 98% ಇರ್ಬೋದು, ಒಬ್ಬರಿಬ್ಬರು ಒಳ್ಳೆಯವರು ಇದ್ದೇ ಇರ್ತಾರೆ. ಮೊದಲೆಲ್ಲ ಹಣ ಇಲ್ಲದಿದ್ದರೆ ಗುಣ ಮತ್ತು ಅವರ ಏನು ಅನುಭವನ ಅಥವಾ ಅವರ ಘನತೆಯನ್ನು ನೋಡಿ ಮರ್ಯಾದೆ ಕೊಡ್ತಾ ಇದ್ರು, ಬಡವರಾಗಿದ್ದರೂ ಪರವಾಗಿಲ್ಲ. ಆದರೆ ಈಗಿನ ಕಾಲದಲ್ಲಿ ನಮ್ಮ ಐಷಾರಾಮಿ ಜೀವನ ಅಂದರೆ ನಾವು ಐಷಾರಾಮಿ ಜೀವನ ನಡೆಸ್ತಾ ಇದ್ರೆ ಆಗ ನಮ್ಮನ್ನು ಜನ ಅಂದರೆ ಪರಿಚಯ ಇಲ್ಲದೆ ಇರುವವರು ಸಹ ನಮ್ಮನ್ನು ಪ್ರೀತಿಸ್ತಾರೆ ಮತ್ತು ಗೌರವಿಸ್ತಾರೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಸ್ನೇಹಿತರು ಮತ್ತು ಬಂಧು ಮಿತ್ರರು ಮಾತ್ರ ನಮ್ಮನ್ನು ಬಿಟ್ಟು ದೂರ ಕದಲಕ್ಕೂ ಇಷ್ಟಪಡೋದಿಲ್ಲ. ಎಲ್ಲ ವಿಷಯಕ್ಕೂ ನಮ್ಮ ಜೊತೆಗೆ ಇರೋದಕ್ಕೆ, ಅಂದರೆ ಸಹಾಯ ಮಾಡೋದಕ್ಕೆಲ್ಲ, ನಮ್ಮ ಜೊತೆ ಇದ್ದು ನಮ್ಮನ್ನು ಉಪಯೋಗಿಸ್ಕೊಳೋದಕ್ಕೆ ಅವರು ಪ್ರಯತ್ನ ಪಡ್ತಾರೆ. ಇಂತಹ ಕಹಿ ಅನುಭವ ಘಟನೆ ನಿಮಗೂ ಆಗಿದ್ದರೂ ಸಹ ನೀವು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.